ಹುಟ್ಟುಹಬ್ಬ ಪ್ರತಿ ವರ್ಷ ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು ಎಲ್ಲ ಸೇರಿ ಪ್ರತಿ ವರ್ಷವೂ ಈ ಒಂದು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ವರ್ಷ ನಾವು ಆಶ್ರಮಕ್ಕೆ ಹೋಗಿ ಆಶ್ರಮ ಮಕ್ಕಳ ಜೊತೆಯಲ್ಲಿ ಒಂದು ಊಟ ಮಾಡುವಂಥದ್ದು ಮುಖಾಂತರ ಇವತ್ತು ಕೂಡ ಒಂದು ನಮ್ಮ ಕೆಂಗೇರಿ ಆಶ್ರಮ ಏನಿದೆ ಆ ಒಂದು ಅನಾಥ ಮಕ್ಕಳ ಜೊತೆಯಲ್ಲಿ ಹೋಗಿ ಅಲ್ಲಿ ನಾವು ಮಧ್ಯಾಹ್ನ ಅವ್ರ ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡೋದ್ರ ಮುಖಾಂತರ ಅಲ್ಲಿ ಅಡುಗೆ ಮಾಡಿಸಿ ಹುಟ್ಟುಹಬ್ಬ ಮಾಡ್ತಾಯಿದ್ದೀರಿ. ಅದೇ ರೀತಿ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಬಾಗ್ನ ಕೊಡುವಂಥದ್ದನ್ನು ಮಾಡ್ಕೊಂಬರ್ತಾಯಿದ್ದೀರಿ. ಈಗಲೂ ಕೂಡ ನಮ್ಮ ಯಾರು ಬೇಕು ಅವ್ರಿಗೆಲ್ಲರಿಗೂ ಒಂದು ಬಾಗ್ನ ಕೊಡುವಂಥದ್ದು ಎಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಸರ್. ನಾಯಕರು ಇವತ್ತು ಶೋಭಾ ಮೇಡಮ್ ಅವರು ನಮಗೆ MP ಆಗಿ ಬಂದಿದ್ದಾರೆ. MP ಆಗಿ ಬಂದು ಇವತ್ತು ಕೇಂದ್ರ ಸಚಿವರಾಗಿದ್ದಾರೆ. ಕೇಂದ್ರ ಸಚಿವರಾಗಿ ಯಶವಂತಪುರದಲ್ಲಿ ಅವ್ರಿಗೆ ಇವತ್ತು ಸುಮಾರು 1.25 ಲಕ್ಷ ಲೀಡ್ ಕೊಡೋ ಮುಖಾಂತರ ನಮ್ಮ ಜನ ಅವ್ರಿಗೆ ಓಟ್ ಹಾಕಿದ್ದಾರೆ. ಸೊ ನಾಯಕತ್ವಕ್ಕೆ ಯಾವುದೇ ಥರದ ಕೊರತೆ ಇಲ್ಲ. ಅವರು ಇವತ್ತು ನಮ್ಮ ನಾಯಕರಾಗಿ ಬಂದಿದ್ದಾರೆ. ಶೋಭಾ ಮೇಡಮ್ ಅವರು ಹಿಂದೆ ಕೂಡ 2008ರಿಂದ 13 ತನಕ ಅವರು ನಮಗೆ ಶಾಸಕರಾಗಿದ್ದರು, ಮಿನಿಸ್ಟ್ರಾಗಿ ಕೆಲಸ ಮಾಡಿದರು. ಅದೇ ರೀತಿ ಅವ್ರು ಈಗಲೂ ಕೂಡ ನಮ್ಮ ಜೊತೆಲಿ ಇದ್ದಾರೆ.
ನೆಕ್ಸ್ಟ್ ಮುಂಬರುವ ಬಿಬಿಎಂಪಿ ಚುನಾವಣೆಗೆ ಯಾವ ರೀತಿ ತಾವು ಇಲ್ಲಿದ್ದೀರಾ?
ಖಂಡಿತವಾಗ್ಲೂ BBMPಗೆ ಆಕಾಂಕ್ಷಿನೇ. 2010 ಮತ್ತು 16ರಲ್ಲಿ ಎಲೆಕ್ಷನ್ ಆದಂಥ ಸಂದರ್ಭದಲ್ಲೇ ಕಾರ್ಪೊರೇಷನ್ಗೆ ಕಂಟೆಸ್ಟ್ ಮಾಡಬೇಕಾಗಿತ್ತು.
ಎರಡು ವಾರ್ಡ್ನ ಬಿಟ್ಕೊಂಡಿದ್ದೀರಿ,
ವಾರ್ಡ್ ಸ್ವಲ್ಪ ಏನೋ ನಮ್ಮ ಪಾರ್ಟಿ ಆಂತರಿಕ ಇದರಿಂದ ಸ್ವಲ್ಪ ಅವತ್ತು ಟಿಕೆಟ್ ಮಿಸ್ ಆಗಿತ್ತು. ಖಂಡಿತವಾಗ್ಲೂ ಆಸ್ಪರೆಂಟೇ.
ಈ ಬಾರಿ ತಮಗೆ ಅವಕಾಶ ಇದೆ.
ಖಂಡಿತವಾಗ್ಲೂ ಅವಕಾಶ ಪಾರ್ಟಿ ಮಾಡ್ಕೊಡ್ಬೇಕು, ನಾವಂತೂ ಸಿದ್ಧ ಇದ್ದೀರಿ.
ವಾಜರಳ್ಳಿ ಭಾಗದಲ್ಲಿ ತುಂಬ ಪ್ರಮುಖವಾಗಿ ಗುರುತಿಸಿರ್ತಕ್ಕಂಥ ನಮ್ಮ shashikumar ಅವರು, ಬರೀ shashikumar ಅವರು ಅಂತ ಹೇಳಿದರೆ ಸಾಲದು, ಇವರು ಆತ್ಮೀಯ ಸ್ನೇಹಿತರು ಕೂಡ. ಹಲವಾರು ವರ್ಷಗಳಿಂದ ಇವರು ಸ್ನೇಹಮಯಿಯಾಗಿ ಸಾಮಾಜಿಕ ಕೆಲಸಗಳಲ್ಲಾಗಲಿ ಎಲ್ಲದರಲ್ಲೂ ಕೂಡ ಮುನ್ನಡೆಯಲ್ಲಿದ್ದಾರೆ. ಸೊ ಹಾಗಾಗಿ ಇವರು ಕೂಡ ಒಬ್ಬರು ಆಕಾಂಕ್ಷಿಗಳು ಕೂಡ ಆಗಿರೋದ್ರಿಂದ ನಾವು ಸ್ನೇಹಿತರುಗಳಾಗಿ ಇವರಿಗೆ ಯಾವಾಗಲೂ ನಾವು ಬೆಂಬಲವಾಗಿರ್ತೀವಿ. ಸೊ ಹಾಗಾಗಿ ಎಲ್ಲರೂ ಕೂಡ ಇವ್ರ ಜೊತೆ ನಾವು ನೀವು ಎಲ್ಲ ಸೇರಿಬಿಟ್ಟು ವಿಶ್ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಈ ಚಿಕ್ಕ ಮಾತನ್ನು ಈ ಚಿಕ್ಕ ವೇದಿಕೆಯಲ್ಲಿ ನಾನು ಮುಗಿಸ್ತೇನೆ. ಧನ್ಯವಾದಗಳು.
ಬರೀ ರಾಜಕೀಯ ವ್ಯಕ್ತಿ ಮಾತ್ರ ಅಲ್ಲ, ಒಂದು ಒಳ್ಳೆ ಗುಣ ಇರತಕ್ಕಂಥ ಒಳ್ಳೆ ಒಳ್ಳೆ ಹ್ಯೂಮನ್ ಬೀಯಿಂಗ್. ಈ ಏರಿಯಾದಲ್ಲಿ ನಮ್ಮ ಹೆಮ್ಮಿಗಾಪುರ ವಾರ್ಡ್ ಒಂದೇ ಅಲ್ಲ, ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಲಿ ಇವರು ಸಾಕಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಸಮಾಜ ಸೇವೆನೇ ಒಂದು ಆದರ್ಶವಾಗಿ ಇಟ್ಕೊಂಡಿದ್ದಾರೆ. ಮುಂದೆ ಇವರಿಗೆ ಭಾಳ ಒಳ್ಳೆ ಫ್ಯೂಚರ್ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮಂಥ ಸ್ನೇಹಿತರು ಇವ್ರಿಗೆ ಬೆಂಬಲವಾಗಿ ಯಾವತ್ತೂ ನಿಲ್ತೀವಿ ಅಂತ ಇವತ್ತು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ.
ಅವರ ರಾಜಕೀಯ ಭವಿಷ್ಯ ಕೂಡ ಇನ್ನೂ
ಖಂಡಿತ ಇವತ್ತು ಅವರು ಹುಟ್ಟಿದಬ್ಬದ ದಿನ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳು ಇವತ್ತು ಮಾತ್ರ ಅಲ್ಲ, ಸುಮಾರು ವರ್ಷಗಳು ಇವರು ಬೆಳೆದು ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ಅಂತ ಇವತ್ತು ಹೇಳ್ತಾ ಇದ್ದೀನಿ.
ಸರಳ ಮತ್ತು ಸ್ನೇಹಮಯ ವ್ಯಕ್ತಿ. ಅವರ ಭವಿಷ್ಯ ಉಜ್ವಲವಾಗಲಿ ಮತ್ತು ಅವರು ಎಲ್ಲ ಜನಪರ ವ್ಯಕ್ತಿ. ಆದ್ದರಿಂದ ಇಂಥವರು ಜನನಾಯಕರಾಗಬೇಕು. ಇವರು ಇದು ಏನು ಚುನಾಯಿತ ಪ್ರತಿನಿಧಿಗಳಾಗಬೇಕು. ಇವರಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗ್ತದೆ.